ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಅವಲಕ್ಕಿ ಚಿತ್ರಾನ್ನ ರೀ. ದಪ್ಪ ಅವಲಕ್ಕಿ ನೆನೆಸಿದ್ದೀನಿ ರೀ, 5 ನಿಮಿಷ ಆಗಿದೆ. ಅನ್ನ ಸಪ್ರೇಟ್ ಮಾಡ್ತೀನಿ ರೀ. ಇದು ಅವಲಕ್ಕಿ ಚಿತ್ರಾನ್ನ. ಇದಕ್ಕೆ ಏನೇನು ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಎರಡು ಅರ್ಧ ನೀರುಳ್ಳಿ ಹಾಕಿದ್ದೀನಿ ರೀ, 5 ಹಸಿಮೆಣ್ಸಿನ್ಕಾಯಿ, ಕರಿಬೇವು. ಇದು ಚಿತ್ರಾನ್ನಕ್ಕೆ ಒಂದು ಮೆಣಸಿನ್ಕಾಯಿ, ಒಂದು ಅರ್ಧ ನೀರುಳ್ಳಿ, ಟೊಮೊಟೊ ಒಂದು, ಶೇಂಗಾ ಬೀಜ. ಇವಾಗ ಅವಲಕ್ಕಿ ಮಾಡೋದು ರೆಸಿಪಿ. ತಿಂಡಿಗ್ರಿ ಇದು. 4 ಚಮಚ ಎಣ್ಣೆ ಹಾಕಿದ್ದೀನಿ ರೀ. ಸಾಸಿವೆ, ಜೀರಿಗೆ, ಬೇಕಂದ್ರೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕೊಬೋದ್ರಿ. ಅವಲಕ್ಕಿ ಫಸ್ಟ್ ಅವಲಕ್ಕಿ ಮಾಡ್ತಿದ್ದೀನಿ ರೀ. ಕರ್ಬೇವಿನ ಸೊಪ್ಪು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ನೋಡ್ರಿ. ನೀರುಳ್ಳಿ ಫ್ರೈ ಆಗಿದೆ. ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಉಪ್ಪು ಹಾಕ್ತೀನಿ ರೀ. ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು. ಅರಿಶಿನ, ಅವಲಕ್ಕಿ ಚಿತ್ರಾನ್ನ ಟಿಫನ್. ನೋಡ್ರಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ನಿಂಬೆಹಣ್ಣು ಹಾಕ್ಬೇಕು ರೀ. ಲಾಸ್ಟಿಗೆ ಹಾಕ್ತೀವಿ. ಕಾಯಿ ತುರಿ ಇದ್ರೆ ಹಾಕೊಳ್ರಿ, ಇಲ್ದ್ರೆ ಬಿಡ್ರಿ, ಸ್ಕಿಪ್ ಮಾಡ್ಕೊಳ್ರಿ.
ನಿಂಬೆಹಣ್ಣು ರಸ, ಅವಲಕ್ಕಿ ಆಗಿದ್ದೀರಿ. ಇವಾಗ ಚಿತ್ರಾನ್ನ ರೆಡಿ ಮಾಡ್ತೀನಿ. ಚಿತ್ರಾನ್ನ ಮಾಡ್ತೀನಿ ರೀ. ಶೇಂಗಾ ಬೀಜ ಫ್ರೈ ಮಾಡ್ಕೊತೀನಿ ರೀ. ಶೇಂಗಾ ಬೀಜ ಫ್ರೈ ಆಗಿದೆ ರೀ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಬೇಡ ಅಂದ್ರೆ ಒಣಮೆಣಸಿನ್ಕಾಯಿ ಹಾಕೊಬೋದು ರೀ. ಕರಿಬೇವಿನ ಸೊಪ್ಪು, ಫ್ರೈ ಆಗಿದೆ ರೀ. ಟೊಮೊಟೊ ಹಾಕ್ತೀನಿ. ಟೊಮೊಟೊ, ಶೇಂಗಾ ಬೀಜ, ಅರಿಶಿನ, ಉಪ್ಪು, ನಿಂಬೆಹಣ್ಣು ಹಾಕೊಂಡ್ರೆ ಟೊಮೊಟೊ ಹಾಕಿದ್ದೀವಿ. ನಿಮ್ಗೆ ಬೇಕಾದ್ರೆ ನಿಂಬೆಹಣ್ಣು ರಸ ಹಾಕೊಂಬೋದ್ರಿ. ನೋಡಿ, ಅವಲಕ್ಕಿ ಚಿತ್ರಾನ್ನ ತಿಂಡಿಗೆ ಬೆಳಗ್ಗೆ. ನಿಮ್ಗೆ ಒಣ ಮೆಣಸಿನ್ಕಾಯಿ ಬೇಡ ಅಂದ್ರೆ ಖಾರ ಪುಡಿ ಹಾಕೊಂಬೋದು, ಅದನ್ನು ಬೇಡ ಅಂದ್ರೆ ಒಂದೆರಡು ಮೆಣಸು ಕುಟ್ಟು ಹಾಕೊಂಬೋದ್ರಿ.
ಖಾರ ತಿನ್ನೋರಾದರೆ ಹಂಗೆ ಮಾಡ್ಕೊಬೋದು ರೀ. ಖಾರ ಕಡಿಮೆ ಅಂದರೆ ಮೆಣಸಿನ್ಕಾಯಿ ಸಾಕು. ಅವಲಕ್ಕಿ ಚಿತ್ರಾನ್ನ ರೆಡಿಯಾಗಿದೆ. ಪ್ಲೀಸ್ ನೋಡಿ, ಲೈಕ್. ಇದು ಅವಲಕ್ಕಿ ಚಿತ್ರಾನ್ನ. ಕಾಯಿ ತುರಿ ಬೇಕಂದ್ರೆ ಹಾಕೊಬೋದು ರೀ. ಕೊತ್ತಂಬರಿ ಸೊಪ್ಪು, ಇದಕ್ಕೆ ಚಟ್ನಿ ಪುಡಿ, ಉಪ್ಪಿನಕಾಯಿನೂ ಹಾಕೊಬೋದು ರೀ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ಮಧ್ಯ ಕರ್ನಾಟಕ ಅವಲಕ್ಕಿ ಚಿತ್ರಾನ್ನ.